Hi friends, Maya Loka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಡಾರ್ಕ್ ನೆಕ್ಗೆ ಪರ್ಮನೆಂಟ್ ಸೊಲ್ಯೂಷನ್ನ ತಿಳಿಸ್ಬೇಕು ಅನ್ಕೊಂಡಿದ್ದೀನಿ. ಇಲ್ಲಿ ಕೆಲವರಿಗೆ ಕುತ್ತಿಗೆ ಭಾಗದ ಹತ್ರ ಕಪ್ಪಗಾಗ್ಬಿಟ್ಟಿರುತ್ತೆ. ಇದು ಹಲವಾರು ಕಾರಣಗಳಿಂದ ಆಗತ್ತೆ. ಕೆಲವರಿಗೆ ಡೆಲಿವರಿ ಆದ್ಮೇಲೆ ಆಗತ್ತೆ, ಇನ್ ಕೆಲವರಿಗೆ ಬಿಸಿಲಿಗೆ ಹೋಗಿ ಬಂದಿರ್ತಾರಲ್ವ ಸನ್ಟ್ಯಾನ್ ಆಗಿ ಆಗತ್ತೆ, ಇನ್ ಕೆಲವರಿಗೆ ಡಸ್ಟ್ ಕುತ್ಕೊಂಡ್ಬಿಟ್ಟು ಅದರಿಂದ ಕೂಡ ಇವರಿಗೆ dark neck ಬರೋ ಚಾನ್ಸಸ್ ಇರುತ್ತೆ. ಇನ್ನು ಹಲವಾರು ಕಾರಣಗಳಿಂದ ನಿಮಗೆ dark neck ಆಗಿರ್ಬಹುದು. ಆದರೆ ನಾನಿವತ್ತು ತೋರಿಸೋ ಹೋಮ್ ರೆಮಿಡಿನ ಫಾಲೋ ಮಾಡಿದ್ರೆ ನಿಮಗೆ ಡಾರ್ಕ್ ನೆಕ್ಕಿಂದ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗುತ್ತೆ. ಹಾಗೆ ಇದರ ಜೊತೆಗೆ ಕೆಲವರಿಗೆ ಈ ಮಂಡಿ ಕೈಗಳಿಗೆ ಹಾಗೆ ಮಂಡಿ ಕಾಲ್ಗಳು ಕೂಡ ಕಪ್ಪಗಾಗಿರುತ್ತೆ. ಈ ರೆಮಿಡಿನ ನೀವು ಅದಕ್ಕೆ ಕೂಡ ಉಪಯೋಗಿಸ್ಕೋಬಹುದು. ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು. ಮೊದಲಿಗೆ ಒಂದು ಹಾಫ್ ಟೊಮೆಟೊ ತಗೊಳ್ಳಿ. ಈ ರೀತಿ ಟೊಮೆಟೊನ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ಒಂದು ಟೀ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಮನೆಗೆ ನೀವು ಯಾವ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತೀರಲ್ವ ಅದನ್ನೇ ಉಪಯೋಗಿಸ್ಕೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ ಅಕ್ಕಿ ಹಿಟ್ಟು ಇಲ್ಲ ಅಂದರೆ ಅಕ್ಕಿನ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ಟೊಮೆಟೊ ಜೊತೆಗೆ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ನಿಧಾನಕ್ಕೆ ಈ ರೀತಿಯಾಗಿ ರಬ್ ಮಾಡಬೇಕು. ನೋಡಿ, ನಿಮ್ಮ ಕುತ್ತಿಗೆ ಭಾಗದ ಹತ್ರ ಎಲ್ಲೆಲ್ಲಿ ಕಪ್ಪಗಾಗಿದೆ ಅಲ್ವಾ, ಅಲ್ಲಲ್ಲಿ ಈ ರೀತಿ ನಿಧಾನಕ್ಕೆ ರಬ್ ಮಾಡ್ಕೊಳ್ಳಿ. ನಾವಿದಕ್ಕೆ ಟೊಮೆಟೊನ ಉಪಯೋಗಿಸಿದೀವಲ್ವಾ, ಟೊಮೆಟೊದಲ್ಲಿ ಸ್ಕಿನ್ ಲೈಟನಿಂಗ್ ಏಜೆಂಟ್ಸ್ ಇರುತ್ತೆ. ಇದು ಖಂಡಿತವಾಗ್ಲೂ ಡಾರ್ಕ್ ನೆಕ್ನ ರಿಮೂವ್ ಮಾಡುತ್ತೆ. ಎರಡನೇದಾಗಿ ಅಕ್ಕಿ ಹಿಟ್ಟನ್ನ ಉಪಯೋಗಿಸಿದೀವಿ. ಅಕ್ಕಿ ಹಿಟ್ಟು ಸ್ಕಿನ್ ಬ್ರೈಟ್ನಿಂಗ್ ಏಜೆಂಟ್ ಆಗಿರುತ್ತೆ. ಸೊ ಇದನ್ನು ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ನಿಮ್ಮ dark neck ಹೋಗಿ ಈವೆಂಟ್ ಸ್ಕಿನ್ ಟೋನ್ ಬರುತ್ತೆ. ಈ ರೀತಿ ಹಿಂದೆ ಕೂಡ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ನೋಡಿದ್ರಲ್ವಾ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿಯಾಗಿ ಫಾಲೋ ಮಾಡಿ. ನಿಮಗೆ ಸನ್ಟ್ಯಾನ್ ಆಗಿರ್ಬೋದು, ಡೆಡ್ ಸ್ಕಿನ್ ಇರ್ಬೋದು, ಎಲ್ಲೆಲ್ಲಿ ನಿಮಗೆ ಕಪ್ಪಗಾಗಿದೆ ಅನಿಸುತ್ತಲ್ವ ಅಲ್ಲಲ್ಲಿ ಚೆನ್ನಾಗಿ ರಬ್ ಮಾಡಿ. ನೋಡಿ, ಇದನ್ನು ನಾನು ಚೆನ್ನಾಗಿ ನನ್ನ ನೆಕ್ಕಿಗೆಲ್ಲ ಅಪ್ಲೈ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಡಿ. ನಾವು ನೆಕ್ಕಿಗೆ ಅಪ್ಲೈ ಮಾಡ್ಕೊಂಡಿದ್ವಲ್ಲ ಅದೇ ಟೊಮೆಟೊನ ಈ ಮೊಣಕೈಗಳಿಗೂ ಕೂಡ ಈ ರೀತಿ ನಿಧಾನಕ್ಕೆ ರಬ್ ಮಾಡ್ಕೊಳ್ಳಿ. ಕೆಲವರಿಗೆ ಇಲ್ಲಿ ಸಿಕ್ಕಾಪಟ್ಟೆ ಕಪ್ಪಗಾಗ್ಬಿಟ್ಟಿರುತ್ತೆ, ಸೊ ಇದನ್ನು ಫಾಲೋ ಮಾಡಿ ನೋಡಿ. ಹೀಗೆ ಎರಡು ಕೈಗಳಿಗೂ ಅಪ್ಲೈ ಮಾಡ್ಕೊಳ್ಳಿ. ಈ ಟೊಮೆಟೊದಲ್ಲಿ ಅಕ್ಕಿ ಹಿಟ್ಟು ಇರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ ಈ ರೀತಿ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ವಾಶ್ ಮಾಡ್ಕೊಳ್ಳಿ. ನೋಡಿ, ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಟುವೆಲ್ನ ತೊಗೊಂಡ್ಬಿಟ್ಟು ಈ ರೀತಿ ನಿಧಾನಕ್ಕೆ ಒರೆಸ್ಕೊಳ್ಳಿ. ಫ್ರೆಂಡ್ಸ್, ಚೆನ್ನಾಗಿ ಇದನ್ನು ಒರೆಸ್ಕೊಂಡಾಗಿದೆ ನೋಡಿ.
ನಿಮ್ಮ ಫೇಸ್ ಯಾವ ಕಲರ್ ಇರುತ್ತೋ ಹಾಗೆ ನಿಮ್ಮ ನೆಕ್ ಕೂಡ ಈವೆನ್ ಸ್ಕಿನ್ ಟೋನ್ ಆಗಿ ಚೇಂಜ್ ಆಗುತ್ತೆ. ನಾನು ಇದನ್ನು ಬಿಸಿಲಿಗೆ ಹೋಗಿ ಬಂದಿರ್ತೀನಲ್ವ, ಆವಾಗ ಫಾಲೋ ಮಾಡ್ತೀನಿ. ನೀವು ನೋಡ್ಬೋದು ನನ್ನ ನೆಕ್ ಯಾವ ರೀತಿಯಾಗಿದೆ ಅಂತ. ಫ್ರೆಂಡ್ಸ್, ನೀವು ಕೂಡ ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ.
ಈ ರೆಮಿಡಿನ ನೀವು ಡೈಲಿ ಫಾಲೋ ಮಾಡಬೇಕು. ಫಿಫ್ಟೀನ್ ಡೇಸಲ್ಲೇ ನಿಮಗೆ ಚೇಂಜಸ್ ಕಾಣುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಸುಲಭವಾಗಿ ಡಾರ್ಕ್ ನೆಕ್ನ ಯಾವ ರೀತಿ ರಿಮೂವ್ ಮಾಡೋದು ಅಂತ. ಈ ಟಿಪ್ ಇಷ್ಟ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Maya Loka ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.